ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಕರ್ನಾಟಕದ ರಾಯಚೂರು ಸಮೀಪದಲ್ಲಿರುವ ಶ್ರೀ ಕಲ್ಲೂರು ಕ್ಷೇತ್ರದಲ್ಲಿ ಸಾಣೆಕಲ್ಲು ಶಿಲೆಯ ಮೇಲೆ ಸಾಕ್ಷಾತ್ ಶ್ರೀ ಕೊಲ್ಲಾಪುರ ಮಹಾಲಕ್ಷ್ಮಿಯೇ ಒಡಮೂಡಿ ಪ್ರತ್ಯಕ್ಷಳಾಗಿದ್ದಾಳೆ. ಶ್ರೀ ಮಹಾಲಕ್ಷ್ಮಿಯು ಭಕ್ತರಿಗಾಗಿ ತಾನಾಗಿಯೇ ಒಲಿದು ಬಂದು ಈ ಕಲ್ಲೂರು ಕ್ಷೇತ್ರದಲ್ಲಿ ನೆಲೆಸಿದ್ದರಿಂದ ಈ ಕ್ಷೇತ್ರವು ಪರಮ ಪವಿತ್ರ ಕ್ಷೇತ್ರವಾಗಿದೆ. ಆದ್ದರಿಂದ ನಾವು ಪ್ರತಿದಿನ ದೇವರ ಮುಂದೆ ಪ್ರತಿದಿನ ಇಲ್ಲವೇ ಶುಕ್ರವಾರ ಮಂಗಳವಾರ ದಿನ ಐಶ್ವರ್ಯ ರಂಗೋಲಿಯನ್ನು ಹಾಕಿ ಕಲ್ಲೂರು ಶ್ರೀ ಮಹಾಲಕ್ಷ್ಮೀ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಇದರಿಂದ ಶ್ರೀ ಮಹಾಲಕ್ಷ್ಮಿಯು ಪ್ರೀತಳಾಗಿ ನಮಗೆ ಸಕಲ ಅಷ್ಟೈಶ್ವರ್ಯವು ಪ್ರಾಪ್ತಿಯಾಗಿ ನಮ್ಮ ಎಲ್ಲ ಅಭೀಷ್ಟಗಳು ಈಡೇರುತ್ತವೆ. ಈಗ ಐಶ್ವರ್ಯ ರಂಗೋಲಿಯನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ. ಮೊದಲಿಗೆ ಶ್ರೀ ಮಹಾಲಕ್ಷ್ಮೀ ಪ್ರಸೀದ ಎಂದು ಬರೆದು ಎಡಬಲದಲ್ಲಿ ಶಂಖಚಕ್ರಗಳನ್ನು ಬಿಡಿಸಿ ಮಧ್ಯದಲ್ಲಿ ಪದ್ಮವನ್ನು ಬರೆದು ಶ್ರೀ ಮಹಾಲಕ್ಷ್ಮಿಯ ಪಾದಗಳನ್ನು ಬಿಡಿಸಬೇಕು. ನೋಡಿ, ಈ ರೀತಿ ಐಶ್ವರ್ಯ ರಂಗೋಲಿಯನ್ನು ಬಿಡಿಸಬೇಕು. ಮೊದಲು ಏಳು ಚುಕ್ಕೆಗಳನ್ನು ಇಟ್ಟು ನಂತರ ಎಂಟು, ಏಳು, ಆರು, ಕೊನೆಯಲ್ಲಿ ಮೂರು ಚುಕ್ಕೆಗಳನ್ನು ಇಡುತ್ತಾ ಬರಬೇಕು. ಅದರಂತೆ ಮೇಲ್ಗಡೆಯೂ ಇದೇ ರೀತಿ ಎಂಟು, ಏಳು, ಆರು ಹಾಗೂ ಮೂರು ಚುಕ್ಕೆಗಳನ್ನು ಇಡುತ್ತಾ ಬರಬೇಕು. ನೋಡಿ, ಈ ರೀತಿ ರಂಗೋಲಿಯನ್ನು ಹಾಕಬೇಕು. ಈ ರೀತಿ ಐಶ್ವರ್ಯ ರಂಗೋಲಿಯನ್ನು ಬಿಡಿಸಿದ ನಂತರ ಶ್ರೀ ಕಲ್ಲೂರು ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು.
ಶ್ರೀ ಕಲ್ಲೂರು ಮಹಾಲಕ್ಷ್ಮೀ ಸ್ತೋತ್ರ. ಪಾಹಿ ಪದ್ಮಪ್ರಿಯೇ ದೇವಿ ಪಾಹಿ ಪದ್ಮನಿ ಸರ್ವದಾ ಪಾಹಿ ಪದ್ಮಾಲಯೇ ಲಕ್ಷ್ಮೀ ಪಾಹಿ ವರಪ್ರದ. ಶ್ರೀಲಕ್ಷ್ಮೀರ್ಮೋಕ್ಷಲಕ್ಷ್ಮೀಶ್ಚ ಜಯಲಕ್ಷ್ಮೀ ಸರಸ್ವತೀ ಇತ್ಯಾದ್ಯನೇಕರೂಪೈರ್ಮಾಂ ಪಾಹಿ ಪಾಹಿ ವರಪ್ರದೆ. ಶ್ರೀರೂಪಿಣಿ ನಮಸ್ತುಭ್ಯಂ ಭೂರೂಪಿಣಿ ಸುರೇಶ್ವರಿ ದುರ್ಗಾರೂಪಿಣಿ ಮಾಂ ನಿತ್ಯಂ ಪಾಹಿ ಪಾಹಿ ವರಪ್ರದ. ಹಿರಣ್ಯಾಲಂಕೃತೆ ದೇವಿ ಹಿರಣ್ಯಾಂಗಿ ಗುಣಾರ್ಣವೇ ಹಿರಣ್ಯಗರ್ಭಜನನಿ ಪಾಹಿ ಪಾಹಿ ವರಪ್ರದೆ.
ಶಾಣ್ಯಾಶ್ಮನಿ ಕೃತಾವಾಸೆ
ಶರಣ್ಯೈ ವಿಷ್ಣುವಲ್ಲಭೆ ಶರಣಾಗತ ಪರಿತ್ರಾತ್ರಿ ಪಾಹಿ ಪಾಹಿ ವರಪ್ರದೆ. ಕಲ್ಲೂರಸ್ಥ ಮಹಾಲಕ್ಷ್ಮೀ ಕರವೀರ ನಿವಾಸಿನಿ ಕೈವಲ್ಯ ಫಲದಾತ್ರಿ ತ್ವಂ ಪಾಹಿ ಪಾಹಿ ವರಪ್ರದೆ. ಸಿಂಹಾಸ್ಯ ವಲ್ಲಭೆ ಲಕ್ಷ್ಮೀ ದೈತ್ಯವ್ಯೂಹ ವಿಘಾತಿನಿ ಸಿಂಹಾರೂಢೆ ಹರಿಭಕ್ತಿಂಚ ಪಾಹಿ ಪಾಹಿ ವರಪ್ರದೆ. ಸರ್ವ ಸರ್ವವರದೆ ಸದಾ ಮಹಿ ದಯಾಂ ಕುರು ದತ್ವಾ ಮೇ ಹರಿಭಕ್ತಿಂಚ ಪಾಹಿ ಪಾಹಿ ವರಪ್ರದೆ. ಇದಂ ಸ್ತುತ್ಯಷ್ಟಕಂ ದೇವ್ಯಾ ಯಃ ಪಠೇತ್ ಶೃಣುಯಾದಪಿ ತಸ್ಯ ವಿಘ್ನಾ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾ. ಇತಿ ಶ್ರೀ ಕಲ್ಲೂರ ಕ್ಷೇತ್ರ ಶ್ರೀ ಮಹಾಲಕ್ಷ್ಮೀ ಸ್ತೋತ್ರಂ.